ಚರ್ಮಖಡ್ಗೋ ಕರಿಯೋರ್ದಾನಂ ತ್ರಿಶೂಲ ಸಂತಾಡಿತ ದಾನವೇಂದ್ರ ಗೃಹೀತ ತುಂಡಾಗ್ರ ಲಸತ್ಕರಾಗ್ರ ದುರ್ಗಾಂ ನಮಾಮಿ ಈಪ್ಸಿತ ಕಾಮಧೇನು. ಹರಶಂಭೋ ಮಹಾದೇವ ವಿಶ್ವೇಶ್ವ ಅಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ಪ್ರಥಮವಾಗಿ ನಮ್ಮದು ಆರಾಧ್ಯ ದೇವರಾದಂತಹ ಮಹಾಮಹಿಷಮರ್ದಿನಿಯ ಚರಣಾರವಿಂದಗಳಿಗೆ ನಮಸ್ಕರಿಸುತ್ತಾ, ಕ್ಷೇತ್ರದ ಒಡೆಯನಾಗಿರತಕ್ಕಂತಹ ಮಹಾಲಿಂಗೇಶ್ವರ ಮಹಾಗಣಪತಿ ದೇವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆಯಲ್ಲಿ ಆಸೀನರಾಗತಕ್ಕಂತಹ ಪೂಜ್ಯ ಸ್ವಾಮೀಜಿಯವರೇ ಹಾಗೂ ಗಣ್ಯಾದಿ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರತಕ್ಕಂತಹ ಎಲ್ಲ ಬಂಧು ಭಗಿನಿಯರೇ, ಸಂಘದ ಸರ್ವ ಸದಸ್ಯರೇ, ನೋಡಿ ನೋಡು ನೋಡುತ್ತಿದ್ದ ಹಾಗೆ ಈ Abbanadka Durga Parameshwari friends club Abbanadka ಇದರ ಪಂಚವಿಂಶತಿ ಇಪ್ಪತ್ತೈದನೇ ವರ್ಷದ ರಜೋತ ಮಹೋತ್ಸವ ನಿನ್ನೆ ಮೊನ್ನೆ ಆದ ಹಾಗೆ ಕಾಣ್ತದೆ. ಯಾಕೆಂದರೆ ಪ್ರತಿ ವರ್ಷ ಕೂಡ ನಮ್ಗೆ ನಾವು ಇದೇ ಮಾತನ್ನು ಹೇಳೋದಂತಲ್ಲ, ನಮ್ಮದು ಜಾತ್ರಾ ಸಮಯದಲ್ಲಿ, ಮಂಡಲ ಪೂಜಾ ಮಹೋತ್ಸವ ಸಮಯದಲ್ಲಿ, ನವರಾತ್ರಿ ಸಮಯದಲ್ಲಿ ಈ ಸಂಘದ ಸರ್ವ ಸದಸ್ಯರು ಕೂಡ ದೇವರ ಸೇವೆಯನ್ನು ನಿಷ್ಠೆಯಿಂದ ಮಾಡ್ತಾರೆ. ನಾನು ಯಾವಾಗಲೂ ಹೇಳ್ತೇನೆ, ನಾವು ಒಳೆಯಿಂದ ಒಳಗಿಂದ ಒಂದು ನಿಷ್ಠೆಯಿಂದ ಪೂಜೆ ಮಾಡ್ತಾ ಇದ್ದಂದರೆ ಒಂದು ಹಳೆ ವಿದ್ಯಾರ್ಥಿ ಸಂಘ ಹೊಸಮಾರು, ಇನ್ನೊಂದು ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ Abbanadka. ಇವರು ಹೊರಗಿದ ಎಲ್ಲ ಜವಾಬ್ದಾರಿಯನ್ನು ಮುತುವರ್ಜಿಯಿಂದ, ಯಾಕೆಂದರೆ ವೇದಿಕೆಯಲ್ಲಿ ನನಗೆ ಈಗಾಗಲೇ ನೋಡಿದೆ, ಆಮಂತ್ರಣ ಪತ್ರಿಕೆಯಲ್ಲಿ ಒಟ್ಟು ಹತ್ತಿರ ಹತ್ತಿರ ನೂರು ಹೆಸರುಂಟು. ಇದಕ್ಕೆ ಕಾರಣ ಆ ಸಂಘದವರ ಮೇಲೆ ಇರತಕ್ಕಂತಹ ಪ್ರೀತಿ, ಅವರು ಎಲ್ಲರ ಒಟ್ಟಿಗೆ ನಡ್ಕೊಳ್ತಕ್ಕಂತಹ ಒಂದು ಆ ಒಂದು ವಿಧಾನ ಉಂಟು. ನಿಜವಾಗಿಯೂ ಅವರ ಕರೆಗೆ ಯಾರು ಬರಲೇಬೇಕು. ನಾವು ಹತ್ತಿರದಿಂದ ನೋಡಿದಂದ್ರೆ ಸಂದೀಪ್ ಅವನನ್ನು ಕಳೆದ ಹಲವಾರು ವರ್ಷಗಳಿಂದ ದೇವರ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾನೆ. ಎರಡೂ ದಿಕ್ಕಿನಲ್ಲಿ ಕೂಡ ಅಲ್ಲಿ ಸ್ವಲ್ಪ ದೇವರ ಕ ಒಂದು ಕೆಲಸಕ್ಕೆ ಕರ್ತವ್ಯಕ್ಕೆ ಚ್ಯುತಿ ಬರದಾಗೆ ಇಲ್ಲಿಯೂ ಕೂಡ ಎರಡನ್ನು ಒಳ್ಳೆ ರೀತಿಯಲ್ಲಿ ಒಂದು ಬ್ಯಾಲೆನ್ಸ್ ಮಾಡಿಕೊಂಡು ಆ ಒಂದು ದೇವರ ಸೇವೆಯನ್ನು ಮಾಡ್ತಾ ಇದ್ದಾನೆ, ಇಲ್ಲಿ ಒಂದು ಈ ಸಂಘದ ಕೆಲಸವನ್ನು ಮಾಡ್ತಾ ಇದ್ದಾನೆ. ಈ ಒಂದು ಅವಧಿಯಲ್ಲಿ ಕೂಡ ಇವತ್ತು ಮಾತ್ರ ಒಂದು ರಜೆ ಹಾಕಿದ್ದಾನೆ, ಅವಶ್ಯಕತೆ ಇದ್ದರೆ ಮಾತ್ರ. ಯಾಕಂದ್ರೆ ಇಷ್ಟು ಒಂದು ಅವಧಿಯಲ್ಲಿ ಈ ಒಂದೋ ದಿವಸ ಕೂಡ ಭಟ್ರೆ ಹೀಗೆ ಉಂಟು, ನಾನೊಂದು ಇದು ಮಾಡ್ತೇನೆ ಅಂತ ರಜೆ ಹಾಕಬೇಕು ಅಂತ ಕೇಳಿದವನಲ್ಲ, ಇವತ್ತೊಂದು ದಿವಸ ರಜೆ ಹಾಕಿದ್ದಾನೆ. ನಾಳೆ ಪುನಃ ಬೆಳಿಗ್ಗೆ ಯಥಾಸ್ಥಿತಿ ಆ ಒಂದು ಕೆಲಸಕ್ಕೆ, ಒಂದು ದೇವರ ಸೇವೆಗೆ ಹಾಜರಾಗ್ತಾನೆ. ಯಾಕಂದ್ರೆ ಅವನಿಗೆ ಅಷ್ಟು ಕರ್ತವ್ಯ ಪ್ರಜ್ಞೆ, ದೇವರ ಬಗ್ಗೆ ಒಂದು ಅಷ್ಟೇ ಪ್ರೀತಿ, ಎಲ್ಲರ ವಿಚಾರದಲ್ಲಿ ಕೂಡ ಆ ಒಂದು ಎಲ್ರಿಗೂ ಕೂಡ. ಯಾಕಂದ್ರೆ ಬೆಳೆಯುವ ಸರಿ ಮೊಳಕೆ ಅಂತ ಹೇಳಿದಾಗೆ ಆ ಈ ಹಿಂದೆ ನಾನು ಕೇಳಿದ್ದೇನೆ, ಎಲ್ಲ ಸಂಘ ಸಂಸ್ಥೆಯಲ್ಲಿ ತುಂಬ ಕೆಲಸ ಮಾಡಿದ್ದಾನೆ. ವಿಶೇಷವಾಗಿ ಈ ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ ಇದರಲ್ಲಿ ತುಂಬ ಒಂದು ಸಾಧನೆ ಮಾಡಿದ್ದಾರೆ. ಆ ಒಂದು ಫಲಶ್ರುತಿ ಎನ್ನುವಂತೆ ದೇವಿಯ ಒಂದು ಆಶೀರ್ವಾದದಿಂದ ಇವರಿಗೆ ರಾಜ್ಯ ಮಟ್ಟದ ಪ್ರಶಸ್ತಿ ಕೂಡ ಸಿಕ್ಕಿದೆ. ಪ್ರತಿ ವರ್ಷವೂ ಕೂಡ ಒಂದು ಪುನರಾವರ್ತನೆ ಆಗುವುದಿಲ್ಲ, ವಿನೂತನವಾಗಿ ನೋಡಿ ದೀಪ ಪ್ರಜ್ವಲನೆ ಇರ್ಬೋದು, ಎಲ್ಲ ವಿಷಯದಲ್ಲಿ ಕೂಡ ವಿನೂತನ, ತೋರ್ಪಡಿಕೆಗಲ್ಲ, ಅವರಲ್ಲಿ ಅಷ್ಟು ಹುಮ್ಮಸ್ಸುಂಟು. ಅವರದೊಂದು ಕರ್ತವ್ಯ ನಿಷ್ಠೆ, ಕರ್ತವ್ಯ ಪ್ರಜ್ಞೆ, ಕರ್ತವ್ಯ ಪ್ರೇಮ, ಇದು ಮೂರು ಕೂಡ ಒಟ್ಟಿಗೆ ಸೇರಿದಂತೆ. ಯಾಕಂದ್ರೆ ಸಂಘಟನೆ ಅಂದರೆ ಸಂಘ ಸಮ್ಯಕ್ ಗಡದೆ ಸಂಘಟನಾ ಅಂತದು, ಒಳ್ಳೆ ರೀತಿಯಲ್ಲಿ ನಡೆದರೆ ಮಾತ್ರ ಸಂಘಟನೆ ಅಂತೆ. ಆದ ಕಾರಣ ಇಂಥ ನೋಡಿ ಎಷ್ಟೋ ಸಂಘ ಸಂಸ್ಥೆಗಳು ಆರಂಭವಾಗಿ ಆವಾಗಲೇ ಅದು ಮುಚ್ಚಿ ಹೋಗ್ತದೆ ಅಂತೆ, ಆವಾಗಲೇ ನಿಂತು ಹೋಗ್ತದೆ. ಇವ್ರದ್ದು ರಜತ ಮಹೋತ್ಸವ ದೇವರು ನಡೆಸಿ ಸುವರ್ಣ ಮಹೋತ್ಸವ, ವಜ್ರ ಮಹೋತ್ಸವ, ಶತಮಾನೋತ್ಸವ, ಅವಾಗ ಯಾರಿರ್ತಾರೆ ಯಾರಿರ್ತಾರೆ ಗೊತ್ತಿಲ್ಲ. ಇನ್ನೂ ಒಂದು ಸಂಘವನ್ನು ಒಳ್ಳೆ ರೀತಿಯಲ್ಲಿ ಒಂದು ಇದೇ ರೀತಿ ಮುಂದುವರಿಸ್ಕೊಂಡು ಹೋಗುವಂಥ ಒಂದು ಸೌಭಾಗ್ಯವನ್ನು ದೇವರು ಕೊಡಬೇಕು. ಇದು ಮಾತ್ರ ಅಲ್ಲ, ತುಂಬ ಧಾರ್ಮಿಕ ಆಗಲಿ, ಶೈಕ್ಷಣಿಕ ಆಗಲಿ, ಸಾಮಾಜಿಕ ಆಗಲಿ ತುಂಬ ಕೆಲಸವನ್ನು ಮಾಡಿದ್ದಾರೆ. ಇನ್ನಷ್ಟು ಒಂದು ಸೇವೆ ಮಾಡ್ತಕ್ಕಂತಹ ಸೌಭಾಗ್ಯವನ್ನು ದೇವರವರಿಗೆ ಕೊಡಬೇಕು. ಯಾಕೆಂದರೆ ಯಥಾ ಪೂರ್ಣೇನ ಶಶಿನ ಪ್ರಕಾಶರತಿ ಶರ್ವರಿ ತದಾ ಪುತ್ರೇಣ ವಿದುಷ ಸಾಧೂನಾಂ ಭೂಷಣೇ ಕುಲಾಮ್ ಅಂತ. ಒಂದು ಹುಣ್ಣಿಮೆ ದಿವಸ ನಕ್ಷತ್ರದಲ್ಲಿ ಸಾವಿರಾರು ಲಕ್ಷಾಂತರ ಅದು ಆಗಸದಲ್ಲಿ ಸಾವಿರಾರು ನಕ್ಷತ್ರ ಇರ್ಬೋದು, ಆದರೆ ಕಾಣಿಗೆ ಕಾಣುವುದು ಚಂದ್ರ ಮಾತ್ರ ಅಂತೆ. ಅದೇ ರೀತಿಯಾಗಿ ಎಷ್ಟೋ ಸಂಘ ಸಂಸ್ಥೆ ಇದ್ರೂ ಕೂಡ ಎಲ್ಲಿ ಹೋದರೂ ಕೂಡ Abbanadka Durga Parameshwari friends club Abbanadka ಇದರ ಹೆಸರು ಎಲ್ಲಿ ಕೂಡ ಕೇಳ್ತಾ ಉಂಟು. ಇದೇ ರೀತಿಯಾಗಿ ಭವಿಷ್ಯತ್ತಿನಲ್ಲೂ ಕೂಡ ದೇವರು ಅನುಗ್ರಹ ಮಾಡಬೇಕು. ನಮ್ಮದ್ರಲ್ಲೊಂದು ಹೇಳ್ತಾರೆ, ಹಿರಣ್ಯಂ ಭೂಮಿಂ ಅಶ್ವಂ ಗಾಂ ಅನ್ನಂ ವಾಸೋ ತಿಲಾಕೃತಾನ್ ಪ್ರತಿಕೃಷ್ಟ್ವಾನ್ ಅವಿದ್ವಾಂಸೋ ಭಸ್ಮೀಭವತು ದಾರ್ವತು ಅಂತ. ಈ ಎಂಟು ದಾನವನ್ನು ಸ್ವೀಕಾರ ಮಾಡಿದವ ಸ್ವಲ್ಪ ಆದರೂ ಅದಕ್ಕೆ ಮಾಹಿತಿ ಬೇಕಂತೆ, ತಿಳುವಳಿಕೆ ಬೇಕಂತೆ. ಅದರರ್ಥ ಈ ಈ ಕ ಸಂಘ ಸಂಸ್ಥೆಯವರು friends club, Durga Parameshwari friends club ಇವರು ತುಂಬ ಒಂದು ಕೆಲಸ ಮಾಡಿದ್ದಾರೆ. ಆ ಒಂದು ಯೋಗ್ಯತೆ ಎಲ್ರಿಗುಂಟು, ಯೋಗವನ್ನು ದೇವರು ಕೊಟ್ಟಿದ್ದಾರೆ. ಇನ್ನಷ್ಟು ಸೇವೆ ಮಾಡುವಂತಹ ಸೌಭಾಗ್ಯವನ್ನು ಕೊಟ್ಟು ಭವಿಷ್ಯತ್ತಿನಲ್ಲಿ ಇನ್ನಷ್ಟೊಂದು ಕೀರ್ತಲಾಭ ಯಶಸ್ಸನ್ನು ಗಳಿಸುವಂತಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ಅವಕಾಶಕ್ಕಾಗಿ ವಂದನೆಗಳು ಹೇಳುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ.